ನನಗೆ ಏನು ಗೊತ್ತಿಲ್ಲ ಈಗಾಗಲೇ ನಿನ್ನೆ ಹೇಳಿದ್ದೀನಿ ತಾಲೂಕಿನ ಬಿಜೆಪಿ ಹಾಗೂ ಜೆ ಡಿ ಎಸ್ ನ ಕಾರ್ಯಕರ್ತರು ಗೆದ್ದಂತ ಸಂದರ್ಭದಲ್ಲಿ ಹಿನ್ನೆಲೆಯಲ್ಲಿ ನನಗೆ ಅಭಿನಂದನೆ ಮಾಡಬೇಕು ಅಂತೇಳಿ ನನ್ನನ್ನ ಮತ್ತು ವಿರೋಧ ಪಕ್ಷದ ನಾಯಕರು ಮಾನ್ಯ ಅಶೋಕ್ ರವರನ್ನ ಕರೆದಿದ್ರು ಎಲ್ಲ ಆಯೋಜನೆ ಅವರೇ ಮಾಡಿದ್ರು ಕಾರ್ಯಕ್ರಮ ನಾವು ಕಾರ್ಯಕ್ರಮಕ್ಕೆ ಹೋಗಿದ್ವು ಕಾರ್ಯಕ್ರಮಕ್ಕೆ ಹೋಗಿ ನಾವು ಸಭೆ ಮುಗಿಸ್ಕೊಂಡು ಮಾತನಾಡ್ಕೊಂಡು ಹೊರಗಡೆ ಬಂದಿದ್ದೀವಿ ಅದಾದ ನಂತರ ನಡೆದಂತ ಘಟನೆ ನಾನು ಮಾಧ್ಯಮದಲ್ಲಿ ನೋಡಿ ತಿಳ್ಕೊಂಡಿದ್ದೀನಿ ಅದು ಆಯೋಜಿಸಿರೋರು ಮಾಡಿದಾರಾ ಅಥವಾ ಅಲ್ಲಿ ಬಂದಿರತಕ್ಕಂತವರು ಸೇವನೆ ಮಾಡಿದಾರಾ ನನಗೆ ಮಾಹಿತಿ ಇಲ್ಲ ಆದ್ರೆ ಯಾರಾದರೂ ನಮ್ಮ ಕಾರ್ಯಕರ್ತರು ದಳದ ಕಾರ್ಯಕರ್ತರು ಯಾರಾದ್ರೂ ಮಾಡಿದ್ರು ಕೂಡ ಆ ಯೋಜನೆ ಮಾಡಿದ್ರೆ ಅದು ತಪ್ಪಾಗ್ತದೆ ಮುಂದೆ ಯಾವುದೇ ಸಂದರ್ಭದಲ್ಲಿ ನಾನು ಯಾಕೆ ಅಂದರೆ ಈ ಇಪ್ಪತ್ತು ವರ್ಷದ ರಾಜಕಾರಣದ ಜೀವನದಲ್ಲಿ ನಾನು ಮಧ್ಯ ಹಂಚಿ ರಾಜಕಾರಣ ಮಾಡಿಲ್ಲ ಚುನಾವಣೆಯಲ್ಲೂ ಮಾಡಿಲ್ಲ ಕಾರ್ಯಕ್ರಮದಲ್ಲೂ ಮಾಡಿಲ್ಲ ಇಪ್ಪತ್ತು ವರ್ಷಗಳು ನನ್ನ ಈ ಇತಿಹಾಸ ನೀವು ತಗೊಂಡ್ರೆ ನಿಮ್ಗೆ ಗೊತ್ತಾಗ್ತದೆ ಹಾಗಾಗಿ ಈ ಒಂದು ಪ್ರಕರಣಕ್ಕೂ ನನಗೂ ಸಂಬಂಧ ಇದೆ ನನಗೂ ನೋವಾಗಿದೆ ಯಾವುದೇ ಕಾರಣಕ್ಕೂ ಇನ್ನು ಮುಂದೆ ಯಾವುದೇ ಕಾರ್ಯಕ್ರಮ ಇರಲಿ ಚುನಾವಣಾ ಪ್ರಚಾರ ಇರಲಿ ಸಭೆಗಳಿರಲಿ ಮದ್ಯ ಕೊಡುವಂಥದ್ದು ನಿಜವಾಗಿಯೂ ಕೂಡ ಅದು ಅಕ್ಷಮ್ಯ ಅಪರಾಧ ಅದನ್ನು ಮಾಡಬಾರ್ದು ಅಂತೇಳಿ ನಾನು ಅವ್ರಿಗೆ ಈಗಾಗಲೇ ನಿನ್ನೆ ರಾತ್ರಿಯೇ ಫೋನಲ್ಲಿ ಮಾತಾಡಿ ಕೇಳಿದ್ದೀನಿ